Hello dear students, welcome back to our channel. Dear students, ಈ ಒಂದು ವಿಡಿಯೋದಲ್ಲಿ ನಾವು ನವೋದಯ ಪರೀಕ್ಷೆಯ ವಿಭಾಗ 3, ಅಂದರೆ ಈಗಾಗಲೇ ನಾವು ಮೆಂಟಲ್ ಎಬಿಲಿಟಿ ಹಾಗೆಯೇ ಅಂಕಗಣಿತ ಪರೀಕ್ಷೆಯ ಕೀ ಆನ್ಸರ್ಸನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಭಾಷೆಯ ಪರೀಕ್ಷೆಯ ಒಂದು ಕೀ ಆನ್ಸರ್ಸನ್ನು ನೋಡೋಣ. ನೋಡಿ, ಇಲ್ಲಿ ವಾಕ್ಯವೃಂದ 1 ಅನ್ನುವಂಥ ಒಂದು ಇಲ್ಲಿ ಒಂದು ಪ್ಯಾರಾಗ್ರಾಫ್ ಅನ್ನು ಕೊಟ್ಟಿದ್ದಾರೆ. ನಮ್ಮ ದೇಹದ ವಿವಿಧ ವ್ಯವಸ್ಥೆಗಳು ಮತ್ತು ಅಂಗಾಂಗಗಳ ಮೇಲೆ ಟಿವಿಯ ಅಪಾಯಕಾರಿ ಪರಿಣಾಮಗಳ ಬಗ್ಗೆ ವಿಜ್ಞಾನಿಗಳು ಮತ್ತು ವೈದ್ಯರುಗಳು ನಮ್ಮನ್ನು ಎಚ್ಚರಿಸಿದ್ದಾರೆ. ಪ್ರತಿಯೊಬ್ಬರೂ ಪ್ರತಿದಿನ ಸರಾಸರಿ 3ರಿಂದ 4 ಗಂಟೆಗಳ ಕಾಲ ಟಿವಿಯನ್ನು ವೀಕ್ಷಿಸುತ್ತಾರೆ. ಇದರಿಂದ ಕಣ್ಣಿನ ದೃಷ್ಟಿ ದುರ್ಬಲಗೊಳ್ಳುತ್ತದೆ. ಮಕ್ಕಳ ಮೇಲೆ ಇದರ ಪರಿಣಾಮ ಹೆಚ್ಚಾಗಿದೆ, ಏಕೆಂದರೆ ಅವರು ಟಿವಿಯನ್ನು ತುಂಬ ಹತ್ತಿರದಿಂದ ವೀಕ್ಷಿಸುತ್ತಾರೆ. ಅದು ಹೆಚ್ಚು ಹಾನಿಕಾರಕವಾಗಿದೆ. ಇದು ತಲೆನೋವು ಎಂದು ಸಾಮಾನ್ಯವಾಗಿ ದೂರುವುದಕ್ಕೂ ಕಾರಣವಾಗಿದೆ. ದೀರ್ಘಕಾಲದವರೆಗೆ ಟಿವಿ ವೀಕ್ಷಿಸುವುದು ನಮ್ಮ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಬೆಳವಣಿಗೆಗೆ ಹಾನಿಕರ. ವಿವಿಧ ಕಾರ್ಯಕ್ರಮಗಳಲ್ಲಿನ ನೃತ್ಯ, ಸಂಗೀತ ಮತ್ತು ಹೋರಾಟದ ಪ್ರದರ್ಶನಗಳಲ್ಲಿ ಏರು ಧ್ವನಿಯಲ್ಲಿ ಶಬ್ದ ಬಳಸುವುದು ಕಿವುಡುತನಕ್ಕೆ ಕಾರಣವಾಗಬಹುದು. ನಿರಂತರವಾಗಿ ಒಂದೇ ಭಂಗಿಯಲ್ಲಿ ಟಿವಿಯನ್ನು ವೀಕ್ಷಿಸುವುದರಿಂದ ಕೀಲು ನೋವು, ಬೆನ್ನು ನೋವು ಮತ್ತು ಸ್ನಾಯು ನೋವುಗಳಿಗೂ ಕಾರಣವಾಗುತ್ತದೆ. ಟಿವಿ ವೀಕ್ಷಿಸುವಾಗ ಆಹಾರ ಸೇವಿಸುವುದು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು ಜಡಗೊಳಿಸುತ್ತದೆ ಮತ್ತು ಬೊಜ್ಜುತನಕ್ಕೆ ಕಾರಣವಾಗುತ್ತದೆ. ಭಯಾನಕ ಮತ್ತು ಹಿಂಸೆಯ ದೃಶ್ಯಗಳು ಯುವಕರಲ್ಲಿ ಮನೋವೈಜ್ಞಾನಿಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಇಲ್ಲಿ ಪ್ಯಾಸೇಜ್ ಇದೆ, ಇದನ್ನು ಕರೆಕ್ಟಾಗಿ ನೋಡಿಕೊಂಡು ನೀವೆಲ್ಲರೂ ಕೂಡ ಆನ್ಸರ್ ಮಾಡಿದ್ದೀರಾ ಅಂತ ಹೇಳಿ ನಾನು ಅನ್ಕೋತೇನೆ. ಆದರೂ ಕೂಡ ಇಲ್ಲಿ ನೋಡಿದ ಸಂದರ್ಭದಲ್ಲಿ 61ನೇ ಒಂದು ಪ್ರಶ್ನೆ, ದೀರ್ಘಕಾಲದವರೆಗೆ ನಿರಂತರವಾಗಿ ಟಿವಿ ವೀಕ್ಷಿಸುವುದರಿಂದ ನಮ್ಮ ಡ್ಯಾಶ್ ಮೇಲೆ ಪರಿಣಾಮ ಬೀರುವುದಿಲ್ಲ ಅಂತ ಹೇಳಿ ಇದೆ. ಇಲ್ಲಿ ನೋಡಿ, ದೀರ್ಘಕಾಲದವರೆಗೆ ಟಿವಿಯನ್ನು ವೀಕ್ಷಿಸುವುದರಿಂದ ನಮ್ಮ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಬೆಳವಣಿಗೆಗೆ ಹಾನಿಕರ ಅಂತೇಳಿ ಕೊಟ್ಟಿದ್ದಾರೆ. ಆದರೆ ನೀವು ಇಲ್ಲಿ ಕನ್ಫ್ಯೂಸ್ ಮಾಡಿಕೊಂಡು ಮಾನಸಿಕ ಆರೋಗ್ಯ ಅಂತೇಳಿ ಹಾಕಿರ್ಬೋದು, ಇದು ರಾಂಗ್ ಆಗುತ್ತೆ. ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುವುದಿಲ್ಲ ಅನ್ನುವಂಥದ್ದಿದೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಜೀರ್ಣಕ್ರಿಯೆಯ ಅಂತ ಹೇಳಿ ಆಗಬೇಕು. ಮಾನಸಿಕ ಆರೋಗ್ಯ ಎತ್ತರದ ತೂಕದ ಬರೋದಿಲ್ಲ. ಇನ್ನು 62ನೇ ಪ್ರಶ್ನೆ, ಭಯಾನಕ ಮತ್ತು ಹಿಂಸೆಯ ದೃಶ್ಯಗಳು ಯುವಕರಲ್ಲಿ ಮನೋವೈಜ್ಞಾನಿಕ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಮಾನಸಿಕ ಸಮಸ್ಯೆಗಳು ಅನ್ನುವಂಥದ್ದು ಡ್ಯಾಶ್ಗೆ ಸಂಬಂಧಿಸಿದ ಸಮಸ್ಯೆ. ಮನಸ್ಸು, ಹೃದಯ, ಜೀರ್ಣಾಂಗ ವ್ಯವಸ್ಥೆ, ಶ್ರವಣ ಸಾಮರ್ಥ್ಯ. ಇಲ್ಲಿ ಸರಿಯಾದ ಉತ್ತರ ಮನಸ್ಸು, ಕರೆಕ್ಟ್ ಇದೆ ನೋಡಿ.
63, ಟಿವಿ ವೀಕ್ಷಿಸುವುದು ಮಕ್ಕಳ ಕಣ್ಣಿನ ದೃಷ್ಟಿಯ ಮೇಲೆ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬೀರುತ್ತದೆ, ಏಕೆಂದರೆ ಅವರು ಜಡ ಜೀರ್ಣಾಂಗ ವ್ಯವಸ್ಥೆ ಹೊಂದಿರುತ್ತಾರೆ, ಟಿವಿ ವೀಕ್ಷಿಸುವಾಗ ತಪ್ಪಾದ ಭಂಗಿಯಲ್ಲಿ ಕುಳಿತಿರುತ್ತಾರೆ, ಅವರು ಹತ್ತಿರದಿಂದ ಟಿವಿಯನ್ನು ವೀಕ್ಷಿಸುತ್ತಾರೆ, ಅವರು ಟಿವಿ ವೀಕ್ಷಿಸುವಾಗ ತಿನ್ನುತ್ತಾರೆ. ಇಲ್ಲಿ ಸರಿಯಾದ ಉತ್ತರ ಯಾಕೆಂದರೆ ಕಣ್ಣಿನ ದೃಷ್ಟಿಯ ಮೇಲೆ ಕೆಟ್ಟ ಪರಿಣಾಮ ಬೀರೋದು ಯಾಕಂದರೆ ಹತ್ತಿರದಿಂದ ಟಿವಿಯನ್ನು ಮಕ್ಕಳು ವೀಕ್ಷಿಸೋದ್ರಿಂದ. ಆನ್ಸರ್ ಸಿ ಕರೆಕ್ಟ್, ಸರಿಯಾದ ಉತ್ತರ. ಇನ್ನು 64, ಜಡ ಪದದ ಸಮಾನ ಅರ್ಥ ಕೊಡುವ ಪದ. ಜಡ ಶಕ್ತಿಯುತವಾದ, ಕಾರ್ಯನಿರತ, ನಿಧಾನ, ಚುರುಕು. ಜಡ ಅಂತ ಹೇಳಿದ್ರೆ ನಿಧಾನ, ಸರಿಯಾದ ಉತ್ತರ. 65, ವಾಕ್ಯವೃಂದದಲ್ಲಿ ಬಳಸಿರುವ ಹಾನಿಕರ ಪದದ ವಿರುದ್ಧ ಪದ. ಅನ್ಯಾಯ, ಹತಾಶ, ಉಪಯುಕ್ತ, ಅಪಾಯಕರ. ಇಲ್ಲಿ ಸರಿಯಾದ ಉತ್ತರ ಉಪಯುಕ್ತ. ಕ್ವಶನ್ ವರ್ಷನ್ ಯಾವುದಂದ್ರೆ ಕ್ವಶನ್ ಪೇಪರ್ ವರ್ಷನ್ ಇದು ಎಲ್ಲಿದು ಇನ್ನೊಮ್ಮೆ ನೆನಪಿಸ್ಕೊಳ್ತಾ ನೋಡಿ. ವಾಕ್ಯವೃಂದ 2, ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು ಪ್ರತಿಯೊಬ್ಬ ಮನುಷ್ಯನು ಹೊಂದಿರಬೇಕಾದ ಸದ್ಗುಣವಾಗಿದೆ. ಇದೊಂದು ಭಾವನೆಯಾಗಿದ್ದು ಆ ಮೂಲಕ ಯಾರಿಗಾದರೂ ನಾವು ನಮ್ಮ ಧನ್ಯವಾದಗಳನ್ನು ವ್ಯಕ್ತಪಡಿಸಬಹುದು. ನಾವು ನಮ್ಮ ಕೃತಜ್ಞತೆಯನ್ನು ಹಲವಾರು ರೂಪಗಳಲ್ಲಿ ವ್ಯಕ್ತಪಡಿಸುತ್ತೇವೆ. ನಾವು ನಮ್ಮ ಆಲೋಚನೆಗಳು, ಪದಗಳು ಮತ್ತು ನಡವಳಿಕೆಗಳಲ್ಲಿ ಕೃತಜ್ಞರಾಗಿರಬಹುದು. ನಾವು ನಿಮಗೆ ಧನ್ಯವಾದ ಎಂದು ಹೇಳಿದಾಗ ಅದರ ಅರ್ಥ ನಾವು ಕೃತಜ್ಞರು ಎಂದಾಗುತ್ತದೆ. ನಾವು ನಮಗೆ ಸಹಾಯಕರಾಗಿರುವ ಎಲ್ಲರಿಗೂ ಕೃತಜ್ಞರಾಗಿರಬೇಕು. ನಾವು ದೇವರಿಗೆ ಕೃತಜ್ಞರಾಗಿರಬೇಕು, ಏಕೆಂದರೆ ಅವರು ಅನೇಕ ಒಳ್ಳೆಯ ವಿಷಯಗಳನ್ನು ಅನುಗ್ರಹಿಸಿದ್ದಾರೆ. ಅವರಿಗೆ ನಮ್ಮ ಹೃದಯದ ಅಂತರಾಳದಿಂದ ಕೃತಜ್ಞತೆಯನ್ನು ಹೇಳಬೇಕು. ಇಲ್ಲಿ 66ನೇ ಒಂದು ಪ್ರಶ್ನೆ, ನಿಮಗೆ ಧನ್ಯವಾದ ಎಂದು ಹೇಳಿದರೆ ಅದರ ಅರ್ಥ ಡ್ಯಾಶ್ ಎಂದಾಗುತ್ತದೆ. ಶ್ರೇಷ್ಠರು, ದುಃಖಿತರು, ಬಡವರು, ಕೃತಜ್ಞರು. ಧನ್ಯವಾದ ಈಗಾಗಲೇ ನೋಡಿದ್ದೇವೆ, ಕೃತಜ್ಞರು ಅಂತ ಹೇಳಿ ಆಗಬೇಕು. 67ನೆಯ ಪ್ರಶ್ನೆ, ಸದ್ಗುಣ ಯಾವುದು? ಸದ್ಗುಣ ಅಂದರೆ ಕ್ರೌರ್ಯವನ್ನು ವ್ಯಕ್ತಪಡಿಸುವುದಾ, ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು, ದುಃಖವನ್ನು ವ್ಯಕ್ತಪಡಿಸುವುದು, ಅಳಲನ್ನು ವ್ಯಕ್ತಪಡಿಸುವುದು. ಇಲ್ಲಿ ಸರಿಯಾದ ಉತ್ತರ ಸದ್ಗುಣ ಕೃತಜ್ಞತೆಯನ್ನು ವ್ಯಕ್ತಪಡಿಸುವುದು. ಒಬ್ಬರು ತಮ್ಮ ಡ್ಯಾಶ್ನಲ್ಲಿಯೂ ಸಹ ಕೃತಜ್ಞರಾಗಿರಬಹುದು. ಗುಣಗಳು, ಕರ್ತವ್ಯಗಳು, ಆಲೋಚನೆಗಳು, ಹಾಗೇನೆ ಸಂಪಾದನೆ. ಇಲ್ಲಿ ನಾವು ನಮ್ಮ ಆಲೋಚನೆಗಳು ಅನ್ನುವಂಥದ್ದಿದೆಯಲ್ಲ, ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಲೋಚನೆಗಳು. ಸಹಾಯಕ ಇದೊಂದು ನಾಮಪದ, ಸರ್ವನಾಮ, ಕ್ರಿಯಾಪದ, ಗುಣವಾಚಕ, ವಿಶೇಷಣ. ಇಲ್ಲಿ ನಾಮಪದ ಆಗೋದಿಲ್ಲ, ಸರ್ವನಾಮನೂ ಆಗೋದಿಲ್ಲ, ಕ್ರಿಯಾಪದನೂ ಆಗೋದಿಲ್ಲ. ಇಲ್ಲಿ ಸರಿಯಾದ ಉತ್ತರ ಗುಣವಾಚಕ ಅಥವಾ ವಿಶೇಷಣ ಆಗುತ್ತದೆ. ಸದ್ಗುಣ ಎಂದರೆ ಗುಣಮಟ್ಟ, ನಾಯಕತ್ವ, ದುಷ್ಟ, ಶಾಂತಿ. ಸರಿಯಾದ ಉತ್ತರ ಗುಣಮಟ್ಟ.
ವಾಕ್ಯವೃಂದ 3, ವಿನಮ್ರತೆ ಒಂದು ಮಹಾನ್ ಸದ್ಗುಣ. ಇದರ ಅರ್ಥ ವಿನಮ್ರ, ಸೌಮ್ಯ ಮತ್ತು ನಮ್ರತೆಯಿಂದ ಇರುವುದು. ಇದು ಹೆಮ್ಮೆಯಿಂದ ಇರುವುದಕ್ಕೆ ವಿರುದ್ಧವಾದುದು. ಇದು ವ್ಯಕ್ತಿಯನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವ ಗುಣ. ಅಂತಹ ವ್ಯಕ್ತಿಯು ಅವಿಧೇಯನಾಗಿರುವುದಿಲ್ಲ. ಅವನು ಇತರರ ಸಲಹೆಗಳಿಗೆ ಮುಕ್ತನಾಗಿರುತ್ತಾನೆ ಮತ್ತು ಅವರ ಅನುಭವಗಳಿಂದ ಕಲಿಯುತ್ತಾನೆ. ಅವನು ಸ್ವಯಂ ಶಿಕ್ಷಕನಾಗಿರುತ್ತಾನೆ. ಅವನು ಸರಳವಾಗಿ ಕೆರಳುವುದಿಲ್ಲ. ಒಬ್ಬ ವಿನಯವಂತ ವ್ಯಕ್ತಿ ತನ್ನ ತಪ್ಪುಗಳು ಮತ್ತು ನ್ಯೂನತೆಗಳನ್ನು ನಗುವಿನೊಂದಿಗೆ ಒಪ್ಪಿಕೊಳ್ಳುತ್ತಾನೆ. ಅವನು ವಿಚಾರವಂತನಾಗಿರುತ್ತಾನೆ, ಏಕೆಂದರೆ ಅವನು ಸ್ವಯಂ ಕೇಂದ್ರೀಕೃತನಾಗಿರುವುದಿಲ್ಲ. ನೋಡಿ, ಕ್ವಶನ್ ನಂಬರ್ 71, ವಿನಮ್ರತೆ ಒಂದು ಮಹಾನ್ ಗುಣ ಅಂತ ಇಲ್ಲಿ ನೋಡಿದೆ. ವಿನಮ್ರತೆ ಒಂದು ಮಹಾನ್ ಸದ್ಗುಣ, ಗುಣ ಅಂತ ಹೇಳಿ ಕೊಟ್ಟಿದ್ದಾರಲ್ಲ, ಹಾಗಾಗಿ ಸರಿಯಾದ ಉತ್ತರ ಗುಣ. 72, ವಿನಮ್ರತೆ ಅಂದರೆ ನೋಡಿ, ವಿನಮ್ರತೆ ಅಂತ ಹೇಳಿದ್ರೆ ಅಹಂಕಾರದಿಂದ ಇರುವುದು, ವಿನಯದಿಂದ ಇರುವುದು, ಕ್ರೌರ್ಯದಿಂದ ಇರುವುದು, ನಿರ್ದಯೆಯಿಂದ ಇರುವುದು. ಇಲ್ಲಿ ಸರಿಯಾದ ಉತ್ತರ ವಿನಯದಿಂದ ಇರುವಂಥದ್ದು. 73, ಒಬ್ಬ ವಿನಯವಂತ ವ್ಯಕ್ತಿ ಡ್ಯಾಶ್ ಕಲಿಯುತ್ತಾನೆ. ಇತರರ ಅನುಭವಗಳಿಂದ, ಆತನ ಸ್ವಂತ ಅನುಭವಗಳಿಂದ, ಶಿಕ್ಷಕರ ಅನುಭವದಿಂದ, ಪೋಷಕರ ಅನುಭವದಿಂದ. ಇಲ್ಲಿ ಸರಿಯಾದ ಉತ್ತರ ಇತರರ ಅನುಭವಗಳಿಂದ ಕಲಿಯುತ್ತಾನೆ. 74, ಹೆಮ್ಮೆ ಈ ಕೆಳಗಿನ ಯಾವುದರ ಸಮಾನಾರ್ಥಕ ಪದ? ಹೆಮ್ಮೆ ಇದು ವಿನಯ, ಸೌಮ್ಯ, ಸಾಧಾರಣ, ಅಹಂಕಾರ. ಇಲ್ಲಿ ಸರಿಯಾದ ಉತ್ತರ ಅಹಂಕಾರ, ಹೆಮ್ಮೆ ಅಹಂಕಾರ. 75, ಅವಿಧೇಯ ಪದದ ವಿರುದ್ಧಾರ್ಥಕ ಪದ. ಹಠಮಾರಿ, ಕಠಿಣ, ವಿಧೇಯ, ಮೊಂಡುತನ. ಇಲ್ಲಿ ಸರಿಯಾದ ಉತ್ತರ ವಿಧೇಯ. ವಾಕ್ಯವೃಂದ 4, ಸುಂದರ್ಲಾಲ್ ಬಹುಗುಣ. ನೀವು ಈ ಮಹಾನ್ ಪರಿಸರವಾದಿ ಮತ್ತು ಸಾಮಾಜಿಕ ಕಾರ್ಯಕರ್ತರ ಬಗ್ಗೆ ಕೇಳಿರಬಹುದು. ಇವರು ಉತ್ತರಾಖಂಡದ ಅತಿ ಚಿಕ್ಕ ಹಳ್ಳಿಯಲ್ಲಿ ಜನಿಸಿದರು. ಇವರ ಹಳ್ಳಿಯು ಹಸಿರು ಅರಣ್ಯಗಳಿಂದ ಆವೃತವಾದ ಬೆಟ್ಟದ ಮೇಲಿದೆ. ಅರಣ್ಯಗಳು ಅತ್ಯಮೂಲ್ಯವಾದ ಮರಗಳಿಂದ ಕೂಡಿವೆ. ಹಲವು ಕ್ರೀಡಾ ಸಾಮಗ್ರಿಗಳನ್ನು ತಯಾರಿಸುವ ಕಂಪನಿಗಳು ಸರಕುಗಳನ್ನು ತಯಾರಿಸಲು ಮರಗಳನ್ನು ಕಡಿಯಲು ಪ್ರಾರಂಭಿಸಿವೆ. ಇದರ ಪರಿಣಾಮದಿಂದಾಗಿ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ವಿನಾಶಕಾರಿ ಪ್ರವಾಹ ಉಂಟಾಯಿತು. ಪ್ರವಾಹದಿಂದ ಜನರು ಹಲವು ಸಮಸ್ಯೆಗಳನ್ನು ಎದುರಿಸಿದರು. ನಂತರ ಅವರು ಅವರ ಜೀವನದಲ್ಲಿ ಅರಣ್ಯಗಳ ಮಹತ್ವವನ್ನು ಅರ್ಥ ಮಾಡಿಕೊಂಡರು. ನೋಡಿ, 76, ಸುಂದರ್ಲಾಲ್ ಬಹುಗುಣ ಅವರು ಒಬ್ಬ ಮಹಾನ್ ಪರಿಸರವಾದಿ, ವಿಜ್ಞಾನಿ, ಶಿಕ್ಷಕ, ವೈದ್ಯ. ಇಲ್ಲಿ ನೋಡಿ, ಸುಂದರ್ಲಾಲ್ ಬಹುಗುಣ ಮಹಾನ್ ಪರಿಸರವಾದಿ. ಇನ್ನು ಅವರ ಹಳ್ಳಿಯು ಡ್ಯಾಶ್ಗಳಿಂದ ಆವರಿಸಿದೆ. ಕತ್ತಲಾದ ಅರಣ್ಯಗಳು, ಕಂದು ಅರಣ್ಯಗಳು, ಹಸಿರು ಅರಣ್ಯಗಳು, ಒಣಗಿದ ಅರಣ್ಯಗಳು. ನೋಡಿ, ಇಲ್ಲಿ ಸರಿಯಾದ ಉತ್ತರ ಹಸಿರು ಅರಣ್ಯ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಹಸಿರು ಅರಣ್ಯಗಳು. ಇನ್ನು 78, ಅರಣ್ಯದ ಮರಗಳನ್ನು ಕಡಿಯುವುದರಿಂದ ಉಂಟಾದ ಪರಿಣಾಮ ಏನಾಯಿತು? ಅರಣ್ಯದ ಮರಗಳನ್ನು ಕಡಿಯುವುದರಿಂದ ವಿನಾಶಕಾರಿ ಪ್ರವಾಹ ಉಂಟಾಗುತ್ತೆ. ಸೊ ಇಲ್ಲಿ ಸರಿಯಾದ ಉತ್ತರ ವಿನಾಶಕಾರಿ ಪ್ರವಾಹಗಳು. ಸುಂದರ್ಲಾಲ್ ಬಹುಗುಣ ಇದೊಂದು ಡ್ಯಾಶ್ ನಾಮಪದ. ಹೆಸರನ್ನ ಸೂಚಿಸುವ ಒಂದು ಪದ ಯಾವುದದು? ಅಂಕಿತ ನಾಮಪದ. 80, ಅತ್ಯಮೂಲ್ಯ ಪದದ ಸಮಾನಾರ್ಥಕ ಪದ ದ್ವೇಷ, ಅಸಹ್ಯಕರ, ಅಮೂಲ್ಯವಾದ, ಅನುಪಯುಕ್ತ. ಇಲ್ಲಿ ಸರಿಯಾದ ಉತ್ತರ ಅಮೂಲ್ಯವಾದ. ಡಿಯರ್ ಸ್ಟೂಡೆಂಟ್ಸ್, ಬಹಳ ಈಸಿಯಾದ ಒಂದು ಕ್ವಶನ್ ಪೇಪರ್ ಅಂತೇಳಿ ಹೇಳ್ಬೋದು. ತಾವೆಲ್ಲರೂ ಕೂಡ ಇದಕ್ಕೆ ಸರಿಯಾದ ಆನ್ಸರ್ಗಳನ್ನು ಗುರುತಿಸಿದ್ದೀರಿ ಅಂತ ಹೇಳಿ ಕೂಡ ನಾನು ಒಪ್ಕೋತೇನೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಿಸಿದಾಗೆ ಹೆಚ್ಚಿನ ವಿಶ್ಲೇಷಣೆಯನ್ನು ಮಾಡೋಣ ಅಂತೇಳಿ ಹೇಳ್ತಾ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಕೂಡ thank you so much.